ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ಮಸ್ಸೊಪ್ಪು ಮಾಡ್ತಾ ಇದ್ದೇನೆ. ಆ ಮಸ್ಸೊಪ್ಪಿಗೆ ಇಲ್ಲಿ ಒಂದು ಈ ಲೋಟ ತೋರಿಸ್ತಾ ಇದ್ದೇನಲ್ಲ, ಇದರಲ್ಲಿ ಒಂದು ಲೋಟದಷ್ಟು ತೊಗರಿಬೇಳೆಯನ್ನು ಚಂದ ತೊಳೆದು ನೆನೆಸಿ ಇಟ್ಕೊಂಡಿದ್ದೇನೆ. ಅದು ಅದು ಸಾಧಾರಣ ಒಂದು ಗಂಟೆ ಹಾಗೆ ನೆಂದರೆ ಬೇಳೆ ಒಳ್ಳೆ ಕರ್ಗಿ ಬೇಯ್ತದೆ. ಅದಕ್ಕೆ ಹಾಗೆ ನೆನೆಸಿ ಇಟ್ಕೊಂಡಿದ್ದೇನೆ ನಾನು. ಸೊಪ್ಪುಗಳು ಬೇಕಲ್ಲ ಮಸ್ಸೊಪ್ಪಿಗೆ, ಅದಕ್ಕೆ ಒಂದು ಸಣ್ಣ ಕಟ್ಟು ಮೆಂತ್ಯ ಸೊಪ್ಪು, ಆಮೇಲೆ ಸಣ್ಣ ಕಟ್ಟು ಸಬ್ಬಸಿಗೆ ಸೊಪ್ಪು, ಆಮೇಲೆ ಇದು ಹರಿ ಹರಿವೆ ಸೊಪ್ಪು, ಮತ್ತು ಪಾಲಕ್ ಸೊಪ್ಪು, ಇಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ಟು ಇಷ್ಟನ್ನು ತಗೊಂಡಿದ್ದೇನೆ ನಾನು. ಇದನ್ನೆಲ್ಲ ಚಂದ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೇನೆ. ನಾನಿದನ್ನು ಸ್ವಲ್ಪ ಬೇರೆ ಥರ ಮಾಡೋದು ಮಸ್ಸೊಪ್ಪು. ಈಗ ಕುಕ್ಕರಿಗೆ ಒಂದೇ ಸಲ ಹಾಕಿ ಇದನ್ನು ಬೇಯಿಸೋದು ಆ ಥರ ಅಲ್ಲ, ಇದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಳ್ತೇನೆ ನಾನೀಗ. ಅದನ್ನೆಲ್ಲ ಈಗ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಈ ಸೊಪ್ಪುಗಳನ್ನೆಲ್ಲ. ಇಲ್ಲಿ ನೋಡಿ, ಮಸೊಪ್ಪಿಗೆ ಎರಡು ದೊಡ್ಡ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ, ಆಮೇಲೆ ಒಂದು ಹತ್ತನ್ನೆರಡು ಎಸ್ಲು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ ಸಿಪ್ಪೆ ಬಿಡಿಸಿ, ಆಮೇಲೆ ಎರಡು ಹಸಿಮೆಣಸು ತಗೊಂಡಿದ್ದೇನೆ, ಇದು ಸ್ವಲ್ಪ ಖಾರ ಉಂಟು. ಆಮೇಲೆ ಸಣ್ಣ ಅಡಿಕೆ ಗಾತ್ರದ್ದು ಹುಣಸೆ ಹುಳಿ ತಗೊಂಡಿದ್ದೇನೆ, ಒಂದು ಚಮಚ ಮೆಣಸಿನಕಾಳು, ಆಮೇಲೆ ಒಂದು ಚಮಚ ಜೀರಿಗೆ ತಗೊಂಡಿದ್ದೇನೆ. ಇದನ್ನೆಲ್ಲ ಈಗ ನಾನಿಲ್ಲಿ ಬೇಳೆ ನೆನೆಸಿಟ್ಟಿದ್ದೇನಲ್ಲ, ಇದಕ್ಕೆ ಈಗ ಹಾಕ್ಕೊಳ್ತೇನೆ ಎಲ್ಲವನ್ನು. ಎಲ್ಲವನ್ನು ಇದಕ್ಕೆ ಹಾಕ್ಕೊಂಡು ಇದನ್ನೀಗ ಬೇಯಲಿಕ್ಕೆ ಇಡಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ, ಆಮೇಲೆ ಎಣ್ಣೆ ಹಾಕ್ಕೊಳ್ತೇನೆ. ಇದು ಹಾಕಿದರೆ ಬೇಳೆ ಒಳ್ಳೆ ಕರ್ಗಿ ಬೇಯ್ತದೆ. ಈಗ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ಅದನ್ನು ವಿಸಿಲ್ ಆಗಲಿಕ್ಕೆ ಬಿಡ್ತೇನೆ. ಗ್ಯಾಸ್ ಆನ್ ಮಾಡ್ಕೊಳ್ತೇನೆ. ಇದು ಕರೆಕ್ಟ್ ಒಂದು ಮೂರು ವಿಸಿಲ್ ಆದರೆ ಕರೆಕ್ಟ್ ಬೇಯ್ತದೆ, ಅದೆಲ್ಲ ಚೆಂದಾಗಿ ಬೇಯ್ತದೆ. ಅದಕ್ಕೆ ಮೂರು ವಿಸಿಲ್ ಆಯ್ತು ಈಗ ನೋಡಿ. ಈಗ ಬಂದ್ ಮಾಡ್ಕೊಳ್ತೇನೆ ಇದನ್ನು. ಆಮೇಲೆ ಇದನ್ನು ತಣೀತು. ಈಗ ತಣದ್ರ ಮೇಲೆ ಅದು ವಿಸಿಲ್ ತೆಗೆದು ನಾನು ಓಪನ್ ಮಾಡ್ತೇನೆ. ಓಪನ್ ಮಾಡಿ ಈ ಬೇ ಇದು ಹಾಕಿದ್ದ ಎಲ್ಲ ಐಟಮು ಕರೆಕ್ಟ್ ತಣಿಬೇಕು, ಸರೀ ತಣಿಬೇಕು. ತಣಿದ ಮೇಲೆ ನಾವು ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಸರಿ ತಣಿಬೇಕು, ಇಲ್ದಿದ್ರೆ ಮಿಕ್ಸಿ ಹಾ ರಬಕ್ಕ ಹಾರ್ತದೆ. ಇದು ತಣದ ಮೇಲೆ ನೋಡಿ ನಾನು ಮಿಕ್ಸಿ ಮಾಡ್ಕೊಂಡು ಬಂದೆ. ಈಗ ಸರಿ ಸಣ್ಣ ಮಿಕ್ಸಿ ಮಾಡ್ಕೊಳ್ಬೇಕು ಇದನ್ನು. ಇದಕ್ಕೀಗ ನಾನು ಆಗ ಸಣ್ಣ ಕಟ್ ಮಾಡಿ ಇಟ್ಕೊಂಡೆ ಅಲ್ಲ ಸೊಪ್ಪುಗಳನ್ನು, ಆದಷ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ, ಒಳ್ಳೆದಾಗ್ತದೆ. ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋದು. ಹಾಕ್ಕೊಂಡಾದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆಯಿತು. ಉಪ್ಪು ಹಾಕಿ ನೀವು ಅದನ್ನು ಬೇಯಲಿಕ್ಕೆ ಇಡಬೇಕು. ಇದು ಸಹ ಒಂದು ವಿಸಿಲ್ ಮಾಡಿದರೆ ಕರೆಕ್ಟ್ ಆಗ್ತದೆ. ಇದು ನಾನು ಹೇಳಿದ್ನಲ್ಲ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೇನೆ ಈ ಮಸ್ಸೊಪ್ಪನ್ನು. ಎಂತಕ್ಕಂದರೆ ಕೆಲವರಿಗೆ ಅದು ಸೊಪ್ಪು ಹಾಕಿದ ಮೇಲೆ ಕಡಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊಪ್ಪು ಸಮೇತ ಕಡಿದ್ರೆ ಅದು ಕಲ್ಲರು ಒಂಥರ ಗ್ರೀನಿಶ್ ಆಗಿ ಬರ್ತದೆ, ಹಾಗಾಗಿ ಕೆಲವರಿಗೆ ಇಷ್ಟ ಆಗೋದಿಲ್ಲ. ನಾನು ಅದಕ್ಕೆ ಎಂತ ಮಾಡ್ತೇನೆ ಅಂದರೆ ಸೊಪ್ಪನ್ನು ಸಣ್ಣ ಕಟ್ ಮಾಡಿ ಈ ಥರ ಬೇಯಲಿಕ್ಕೆ ಇಡ್ತೇನೆ. ಇದಕ್ಕೊಂಚೂರು ನೀರು ಆ್ಯಡ್ ಮಾಡಿದ್ದೇನೆ ಉಪ್ಪು ಹಾಕಿದ ಮೇಲೆ. ಆಮೇಲೆ ಈಗ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಮಾಡ್ತೇನೆ. ಒಂದು ವಿಸಿಲ್ ಮಾಡಿದರೆ ಆ ಇದು ಸೊಪ್ಪು ಸಹ ಕರೆಕ್ಟಾಗಿ ಬೇಯ್ತದೆ. ನಾನೀಗ ಇದನ್ನು ವಿಸಿಲ್ ಹಾಕಿ ಒಂದು ವಿಸಿಲ್ ಆಗಲಿಕ್ಕೆ ಬಿಟ್ಬಿಡ್ತೇನೆ. ಗ್ಯಾಸ್ ಆನ್ ಮಾಡ್ಕೊಳ್ತೇನೆ. ಇದೀಗ ಒಂದು ವಿಸಿಲ್ ಆಯಿತು. ಒಂದು ವಿಸಿಲ್ ಆದಮೇಲೆ ಇದನ್ನು ಓಪನ್ ಮಾಡ್ತೇನೆ. ಓಪನ್ ಮಾಡಿ ನೋಡಿ, ಈಗ ಈ ಥರ ಆಗಿದೆ ಅದು. ಅದನ್ನೀಗ ಸರಿ ನಾವು ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲ ಕರೆಕ್ಟ್ ಮಿಕ್ಸ್ ಆದಮೇಲೆ ನಾನೊಂಚೂರು ಟೇಸ್ಟ್ ಮಾಡಿ ನೋಡ್ತೇನೆ, ಇದು ಕರೆಕ್ಟ್ ಬಂದಿತ್ತಾ ಇಲ್ವಾ ಅಂತ. ಎಲ್ಲದು ಕರೆಕ್ಟಾಗಿತ್ತು, ಟೇಸ್ಟ್ ಕರೆಕ್ಟ್ ಉಂಟು, ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟು. ಇದಕ್ಕಿನ್ನು ಒಗ್ಗರಣೆ ಹಾಕಿದರೆ ಆಯಿತು. ಒಗ್ಗರಣೆಗೆ ನಾನು ನಾನು ಯಾವಾಗಲೂ ತೆಂಗಿನೆಣ್ಣೆನೇ ಹಾಕೋದಲ್ಲ ಮಾಮೂಲಿ, ನಿಮ್ಗೆ ಯಾವ್ದು ಬೇಕಾ ಎಣ್ಣೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಿನಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಸಾಸಿವೆ ಹಾಕೋದು ಸ್ವಲ್ಪ. ಗ್ಯಾಸ್ ಆನ್ ಮಾಡಿಕೊಂಡು ಸಾಸಿವೆ ಹಾಕ್ಕೊಳ್ತೇನೆ. ಸಾಸಿವೆ ಚಟ್ಪಟ ಅನ್ನುವತ್ತಿಗೆ ಇದು ನಾನು ಎಂಥ ಬೆಳ್ಳುಳ್ಳಿ ಒಂದು ಆರು ಎಸ್ಲು ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೇನೆ ಸಿಪ್ಪೆ ಸಮೇತ. ಅದನ್ನು ಈ ಸಾಸಿವೆ ಚಟ್ಪಟ ಅಂದ್ರ ಕೂಡಲೇ ಅದನ್ನು ಹಾಕಿಬಿಡ್ತೇನೆ. ಹಾಕಿಬಿಟ್ಟು ಆ ಬೆಳ್ಳುಳ್ಳಿ ಒಂಚೂರು ಸ್ವಲ್ಪ ಕೆಂಪು ಥರ ಆಗಬೇಕು. ಅದು ಆವಾಗ ಅದರ ಅರೋಮ ಒಂಥರ ಒಳ್ಳೆದು ಬರೋದು, ಕರಟಿಸಬಾರ್ದು, ಸ್ವಲ್ಪ ಕೆಂಪು ಥರ ಬರಬೇಕು. ಆಗ ಅದು ಆಯ್ತಂತ ಲೆಕ್ಕ. ಇಷ್ಟು ಅದ್ರ ಮೇಲೆ ಅದನ್ನು ಒಗ್ಗರಣೆ ಕೊಡೋದು ನಾವು. ಕೊಟ್ಟರೆ ಇದು ಬೆಳ್ಳುಳ್ಳಿ ಬೇಡ ಅಂತಿದ್ದವರು ಸ್ಕಿಪ್ ಮಾಡ್ಬೋದು, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಕರಿಬೇವು ಹಾಕಿ ಸಹ ಒಗ್ಗರಣೆ ಕೊಡ್ಬೋದು. ನಮಗೆ ಇದು ಇಷ್ಟ ಬೆಳ್ಳುಳ್ಳಿ ಒಗ್ಗರಣೆ ಸೊಪ್ಪಿನ ಸಾರಿಗೆ, ಹಾಗಾಗಿ ಮಸ್ಸೊಪ್ಪಿಗೆ ಅದಕ್ಕೆ ನಾನು ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದು. ಒಳ್ಳೆಯದಾಗ್ತದೆ ಅದು, ಅದರ ಅರೋಮ ಒಳ್ಳೆ ಬರ್ತದೆ, ಅನ್ನದೊಟ್ಟಿಗೆ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಈಗ ನೋಡಿ ಮಸ್ಸೊಪ್ಪು ರೆಡಿ ಆಯಿತು. ನಾವು ಅನ್ನದೊಟ್ಟಿಗೂ ತಿನ್ಬೋದು, ಮುದ್ದೆ ಒಟ್ಟಿಗೂ ತಿನ್ಬೋದು, ಮತ್ತು ಚಪಾತಿ ಪೂರಿ ದೋಸೆಗೂ ಅದು ಒಳ್ಳೆಯದಾಗ್ತದೆ ಒಂಥರ ಉಪ್ಪು ಹುಳಿ ಖಾರ ಇಷ್ಟ ಇದ್ದವರು ಆ ಥರನೂ ತಿನ್ಕೊಳ್ಬೋದು. ನೋಡಿ, ನಮ್ಮದು ಮಸ್ಸೊಪ್ಪು ಈ ಥರ ಬಂತು. ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್, ಸಿ ಯು.